ಯಜ್ಞೋಪವೀತದ ಸೃಷ್ಟಿ ಎಂಬುದಾಗಿ ಪ್ರತ್ಯೇಕವಾಗಿ ಆಗಿಲ್ಲ, ಆ ಬ್ರಹ್ಮನೊಂದಿಗೆ ಆದಂತಹ ಸೃಷ್ಟಿ ಯಜ್ಞೋಪವೀತದ ಸೃಷ್ಟಿ. ಅಂತಹ ಸೃಷ್ಟಿಯ ಆರಂಭದಲ್ಲಿದ್ದಂತಹ ಬ್ರಹ್ಮನ ಕಂಠದಲ್ಲಿದ್ದಂತಹ ಅಥವಾ ದೇಹದಲ್ಲಿದ್ದಂತಹ ಯಜ್ಞೋಪವೀತವನ್ನು ನಿನಗೆ ಧರಿಸ್ತಾ ಇದ್ದೇನೆ ಎಂಬುದಾಗಿ ತಂದೆ ಹೇಳಿ ಅವನಿಗೆ ಯಜ್ಞೋಪವೀತದ ಧಾರಣೆಯನ್ನು ಮಾಡಿಸ್ತಾನೆ. ಈ ಯಜ್ಞೋಪವೀತದ ಧಾರಣೆ ಎಂದರೆ ಅವನಿಗೆ ಅವನು ವ್ರತನಿಷ್ಠನಾಗಿ ತನ್ನ ಪ್ರತಿ ಕ್ಷಣದಲ್ಲೂ ಎಚ್ಚರಿಕೆಯ ಸಂಕೇತವಾಗಿ ಅವನಿಗಿರಬೇಕು. ತನ್ನ ಕತ್ತಿನಲ್ಲಿರುವಂತಹ ಈ ಯಜ್ಞೋಪವೀತವೇನಿದೆ ಇದು ಗುರಿ ಮುಟ್ಟುವುದಕ್ಕೆ ಸಾಧನವಾದಂತಹ ಮೋಕ್ಷ ಮಾರ್ಗಕ್ಕೆ ಬೇಕಾದಂತಹ ಏನು ಅಧ್ಯಯನ ಇದೆ, ಆ ಅಧ್ಯಯನವನ್ನು ಮಾಡುವುದಕ್ಕೆ ನನಗೆ ಬೇಕಾದ ಪೂರಕವಾದಂತಹ ಒಂದು ವ್ಯವಸ್ಥೆ ಎಂಬಂತಹ ಎಚ್ಚರಿಕೆಯನ್ನು ಪ್ರತಿ ಕ್ಷಣದಲ್ಲೂ ಆ ಯಜ್ಞೋಪವೀತ ಎಚ್ಚರಿಸ್ತಾ ಇರ್ತದೆ. ಯಜ್ಞೋಪವೀತವನ್ನು ಧರಿಸಿದ ನಂತರ ಅವನಿಗೆ ಶ್ರದ್ಧಾಮೇಧಾದಿ ಸೂಕ್ತಗಳನ್ನು ಉಪದೇಶವನ್ನು ಮಾಡ್ತಾರೆ. ಉಪದೇಶವನ್ನು ಮಾಡಿದ ನಂತರ ಸೂರ್ಯನ ದರ್ಶನವನ್ನು ಮಾಡಿಸ್ತಾರೆ. ಸೂರ್ಯನ ದರ್ಶನ ಉದ್ದೇಶವಿಷ್ಟೇ, ಮಂಗಲವಾದಂತಹ ಶುಭ ವಸ್ತುವನ್ನು ನೋಡಬೇಕು ಎಂಬುದಾಗಿ. ಅದಾದ ನಂತರ ಅತ್ಯಂತ ಮುಖ್ಯವಾದಂತಹ ಸಂದರ್ಭ ಆಗಿರ್ತದೆ, ಅದೇ ಉಪನಯನ ಹವನ ಎಂಬುದಾಗಿ. ಉಪನಯನ ಹೋಮ ಎಂಬುದಾಗಿ ಏನನ್ನು ಮಾಡ್ತೀವಿಯೋ ಅದು ಅತ್ಯಂತ ಮುಖ್ಯವಾದಂತಹ ಕರ್ಮ. ಆ ಮಗುವಿನ ಬದುಕಿನಲ್ಲಿ ಸರ್ವ ವಿಧವಾದಂತಹ ಶ್ರೇಯಸ್ಸನ್ನು ಬಯಸಿ ಉಪನಯನ ಹೋಮವನ್ನು ಆರಂಭಿಸಿ ಆ ಮಗುವಿಗೆ ಮೌಂಜಿಯನ್ನು ಅಂದರೆ ಸೊಂಟಕ್ಕೆ ದರ್ಭೆಯ ಬಳ್ಳಿಯನ್ನು ಕೊಡ್ತಾರೆ. ಅದಾದ ನಂತರ ಕೃಷ್ಣಾಜಿನವನ್ನು ಕೊಡ್ತಾರೆ, ದಂಡವನ್ನು ಕೊಡ್ತಾರೆ. ಅದಾಗಿ ಅತ್ಯಂತ ಮುಖ್ಯವಾದಂತಹ ಸಂದರ್ಭ ಆ ಮಗುವಿಗೆ ಬ್ರಹ್ಮೋಪದೇಶವನ್ನು ನೀಡುವಂತಹ ಸಂದರ್ಭ. ಬಂಧುಗಳೇ, ಈ ಪ್ರಪಂಚದಲ್ಲಿ ಭಾರತ ಇಂದು ಭಾರತವಾಗಿ ಉಳಿದಿದೆ ಅಂತ ಹೇಳಿದ್ರೆ, ಭಾರತ ಬೆಳಕಿನೆಡೆಗೆ ಹೋಗುವಂತಹ ಈ ರಾಷ್ಟ್ರ ಇಂದಿಗೂ ಕೂಡ ಇದೇ ರೀತಿಯಾಗಿ ಆರ್ಯ ವೈದಿಕ ಪರಂಪರೆಯಲ್ಲಿ ಸ್ವಲ್ಪವೂ ಚಂಚಲವಾಗಿದೆ ಉಳಿದಿದೆ ಅಂತಾದರೆ ಅದಕ್ಕೆ ಮೂಲ ಕಾರಣವೇ ಬ್ರಹ್ಮೋಪದೇಶ ಪದ್ಧತಿ. ಯಾವ ಶಾಸನಗಳು, ಯಾವ ರಾಜಾಜ್ಞೆಗಳು ನಿಲ್ಲಿಸಲು ಸಾಧ್ಯವಿಲ್ಲದ, ಯಾವ ವ್ಯಕ್ತಿಯಿಂದಲೂ ತಡೆಯಲು ಸಾಧ್ಯವಿಲ್ಲದ ಅತ್ಯಂತ ವಿಶಿಷ್ಟವಾದಂತಹ ಪರಂಪರೆ ಎಂಬಂಥದ್ದು ಬ್ರಹ್ಮೋಪದೇಶ ಪದ್ಧತಿ. ಬ್ರಹ್ಮ ಅಂದ್ರೆ ವೇದ ಎಂಬುದಾಗಿ ಅರ್ಥ, ಉಪದೇಶ ಅಂದ್ರೆ ಮೊದಲನೆಯ ಉಚ್ಚಾರಣೆ ಎಂಬುದಾಗಿ ಅರ್ಥ. ತನ್ನ ಬದುಕಿನಲ್ಲಿ ವೇದದ ಪ್ರಥಮ ಉಚ್ಚಾರಣೆಯನ್ನು ಅವನು ಮಾಡ್ತಾನೆ ವಟುವಾದಂಥವನು.
ತಂದೆಯಾದಂಥವನು ಪೂರ್ವಕ್ಕೆ ಮುಖ ಮಾಡಿ ಕುಳಿತಿರ್ತಾನೆ, ವಟುವಾದವನು ಪಶ್ಚಿಮಕ್ಕೆ ಮುಖ ಮಾಡಿ ತಂದೆಗೆ ಅಭಿಮುಖವಾಗಿ ಕುಳಿತಿರ್ತಾನೆ. ಅವರಿಬ್ಬರಿಗೂ ಕೂಡ ಒಂದು ಮುಸುಕನ್ನು ಹಾಕ್ತಾರೆ. ನಮಗೆಲ್ಲ ಒಂದು ತಮಾಷೆ ಸಂದರ್ಭವಾಗಿ ಕಾಣ್ತದೆ ಅದು. ಆದರೆ ಷಡ್ಭಿಹಿ ಕರ್ಣೈಹಿ ಭಿದ್ಯತೆ ಮಂತ್ರ. ಮಂತ್ರ ಎಂಬಂಥದ್ದು ಹೇಳುವವನ ಎರಡು ಕಿವಿ, ಕೇಳುವವನ ಎರಡು ಕಿವಿಗಳಿಗೆ ಮಾತ್ರ ಕೇಳಿರಬೇಕು. ಆ ಎರಡು ಮತ್ತು ಎರಡು ನಾಲ್ಕು ಕಿವಿಗಳನ್ನು ಹೊರತುಪಡಿಸಿ ಆರನೇ ಕಿವಿಗೆ ಅದು ಕೇಳಿಸುತ್ತಂತಾದ್ರೆ ಭಿದ್ಯತೆ ಮಂತ್ರ, ಆ ಮಂತ್ರದ ಶಕ್ತಿ ಹೊರಟು ಹೋಗ್ತದೆ ಎಂಬುದಾಗಿ ಶಾಸ್ತ್ರವಚನ. ಆದ್ದರಿಂದ ತಂದೆಯಾದಂಥವನು ಮಗನಿಗೆ ಮಾತ್ರ ಕೇಳಬೇಕು ಎಂಬುದಾಗಿ ಆ ವೈಭವದ ಸಂದರ್ಭದಲ್ಲಿಯೂ ಕೂಡ ಒಂದು ಮುಸುಕನ್ನು ಹಾಕಿ ಆ ಮಗನಿಗೆ ಉಪದೇಶವನ್ನು ಕೊಡ್ತಾನೆ. ಆ ಉಪದೇಶವನ್ನು ನೀಡುವಂತಹ ಸಂದರ್ಭದಲ್ಲಿ ನಾವು ನನ್ನ ತಂದೆಯನ್ನು, ತಾತನನ್ನು, ಮುತ್ತಾತನನ್ನು ಹೀಗೆ ತಮ್ಮ ಪರಂಪರೆಯನ್ನು ಸ್ಮರಿಸ್ತೇವೆ. ಈ ಉಪದೇಶ ಎಲ್ಲಿಂದ ಆರಂಭವಾಯಿತು ಎಂಬುದಾಗಿ ನಾವು ಯೋಚನೆಯನ್ನು ಮಾಡಿದರೆ ಮೈ ರೋಮಾಂಚನವಾಗಬಹುದು. ವಾಸಿಷ್ಠ ಮೈತ್ರಾವರುಣ ಕೌಂಡಿನ್ಯ ತ್ರಾರ್ಷೇಯ ಎಂಬುದಾಗಿ ನಾವು ಹೇಳ್ತಾ ಇದ್ರೆ ಆ ವಸಿಷ್ಠ ಮಹರ್ಷಿಗಳಿಂದ ಆರಂಭಿಸಿ ಇಂದಿನ ತನಕ ಅವಿಚ್ಛಿನ್ನವಾಗಿ ಮಧ್ಯದಲ್ಲಿ ಯಾವುದೇ ರೀತಿಯಾದಂತಹ ವಿಚ್ಛಿತ್ತಿ ಇಲ್ಲದೆ ಇಂದಿನ ತನಕ ಆ ಪರಂಪರೆ ಬಂದಿದೆ. ಬಂದು ಅಂತಹ ಮಹಾತ್ಮರ ಪರಂಪರೆಯಲ್ಲಿ ಬಂದಂತಹ ಬಹುಮುಖ್ಯವಾದಂತಹ ಒಂದು ಮಂತ್ರದ ಉಪದೇಶ ಇಂದು ನಮಗಾಗಿದೆ ಅಂತಾದ್ರೆ ನಾವು ಯೋಚನೆ ಮಾಡೋಣ. ಸಮಸ್ತ ಜೀವರಾಶಿಗಳಲ್ಲಿಯೂ ಇಂತಹ ಮಂತ್ರದ ಒಂದು ಉಪದೇಶ ಪಡೆಯುವಂತಹ ಯೋಗ್ಯತೆ, ಅರ್ಹತೆ ನಮಗೆ ಲಭಿಸಿದೆ ಅಂತಾದ್ರೆ ನಾವು ಎಷ್ಟು ಶ್ರೇಷ್ಠ ವಂಶದಲ್ಲಿ ಜನ್ಮವನ್ನು ಪಡೆದಿದ್ದೇವೆ ಎಂಬುದಾಗಿ ಯೋಚನೆಯನ್ನು ಮಾಡಬಹುದು. ಅಂತಹ ಶ್ರೇಷ್ಠ ವಂಶದಲ್ಲಿ ಜನ್ಮವನ್ನು ಪಡೆದು ಆ ಮಹತ್ತರವಾದಂತಹ ಶ್ರೇಷ್ಠವಾದಂತಹ ಬ್ರಹ್ಮೋಪದೇಶವನ್ನು ನಾವು ಪಡೆದು 3 ದಿವಸಗಳ ಕಾಲ ಸಾವಿತ್ರಿ ವ್ರತವನ್ನು ಮಾಡಿ, ವ್ರತವನ್ನು ವಿಸರ್ಜನೆಯನ್ನು ಮಾಡಿ, ಅನಂತರ ಗುರುಗಳ ಸಮೀಪಕ್ಕೆ ಹೋಗಿ ವೇದಾಧ್ಯಯನವನ್ನು ಮಾಡಿ ಜೀವನ ಸಾರ್ಥಕತೆಯನ್ನು ಪಡೆಯುವಂತಹ ಸಂದರ್ಭ ಉಪನಯನ ಮತ್ತು ಬ್ರಹ್ಮೋಪದೇಶಗಳ ಸಂದರ್ಭವಾಗಿದೆ. ಉಪನಯನ ಮತ್ತು ಬ್ರಹ್ಮೋಪದೇಶದಲ್ಲಿ ನಾವು ಆ ಕಾಲದಲ್ಲಿ, ಹಿಂದಿನ ಕಾಲದಲ್ಲಿ ಉಪನಯನವಾಗಿ ಬ್ರಹ್ಮೋಪದೇಶವಾಗಿ ವೇದಾಧ್ಯಯನವನ್ನು ಮಾಡುವುದಕ್ಕೆ ಸಾಧ್ಯವಿಲ್ಲದೇ ಇದ್ದರೂ ಕೂಡ ಪರಿತಪಿಸಬೇಕಾದಂತಹ ಯಾವ ಸಂದರ್ಭವೂ ಇಲ್ಲ. ಆ ಬ್ರಹ್ಮನಿಂದ ಆರಂಭಿಸಿ ಇಂದಿನ ತನಕ ಬಂದಂತಹ ಬ್ರಹ್ಮ ಅಂದರೆ ವೇದ ಎಂಬುದಾಗಿ ಅರ್ಥ, ಬ್ರಹ್ಮೋಪದೇಶ ಅಂದ್ರೆ ವೇದೋಪದೇಶ ಎಂಬುದಾಗಿ ಅರ್ಥ. ಸಮಸ್ತ ವೇದರಾಶಿಯ ಸೂಕ್ಷ್ಮ ರೂಪವಾದಂತಹ ಅತ್ಯಂತ ಪರಮಾಣು ರೂಪವಾದಂತಹ ಗಾಯತ್ರಿ ಮಂತ್ರವನ್ನು ಯಾರು ಧರಿಸಿದ್ದಾನೋ ಅವನು ಯಾವುದೇ ಸಂದರ್ಭದಲ್ಲಿಯೂ ಕೂಡ ಬ್ರಹ್ಮಜ್ಞಾನಿಯಾಗಿ ಹೊರ ಹೊಮ್ಮುವುದಕ್ಕೆ ಸಾಧ್ಯವಿದೆ.
ಯಾಕೆಂದ್ರೆ ಅವನಿಗೆ ಅಂತಹ ಅಡಿಪಾಯ ತಳಪಾಯ ಅವನಿಗೆ ಲಭಿಸಿ ಆಯಿತು. ಈ ಜನ್ಮ ಎಂಬುದಾಗಿ ಯೋಚನೆ ಮಾಡಬೇಕಾದಿಲ್ಲ. ಈ ಜನ್ಮದಲ್ಲಿ ಗಾಯತ್ರಿಯನ್ನು ಮಾಡಿದವನ ಫಲ ಇದು, ಇನ್ನು ಮುಂದಿನ ಜನ್ಮದಲ್ಲಿ ಅದರ ಫಲ ನೀಡಬಹುದು. ವೈದ್ಯರ ಸಮೀಪಕ್ಕೆ ಹೋಗಿ ಜ್ವರ ಇದೆ ಎಂಬುದಾಗಿ ನಾವು ಹೇಳಿದ್ರೆ, ಇಂದು ನಾವು ಔಷಧವನ್ನು ತಗೊಂಡ್ರೆ ಇಂದು ಸಾಯಂಕಾಲವೇ ನಮಗಿದು ಕಡಿಮೆ ಆಗಲೇಬೇಕು. ನಮಗಿದು ತಪ್ಪಿದ್ರೆ ನಾಳೆ ತನಕ ನಾವು ತಡಿಬಹುದು. ವೈದ್ಯರು ಔಷಧವನ್ನು ನೀಡುವಂತಹ ಸಂದರ್ಭದಲ್ಲಿ ಮುಂದಿನ ಜನ್ಮದಲ್ಲಿ ನಿನ್ನ ರೋಗ ಗುಣವಾಗ್ತದೆ, ಇದನ್ನು ತಗೋ ಎಂಬುದಾಗಿ ಹೇಳಿದ್ರೆ ಯಾರು ಆ ವೈದ್ಯರ ಸಮೀಪಕ್ಕೆ ಹೋಗುವುದಿಲ್ಲ. ಆದರೆ ನಮ್ಮ ಶಾಸ್ತ್ರದಲ್ಲಿರುವಂತಹ ಔಷಧ ಏನಿದೆ ಅಂತ ಕೇಳಿದ್ರೆ, ನಾವು ಕೊಡುವಂತಹ ಔಷಧ ಈ ಜನ್ಮ ಮುಂದಿನ ಜನ್ಮ ಎಂಬಂತಹ ಕಲ್ಪನೆ ಏನಿದೆ ಅದು ನಮ್ಮ ಜ್ಞಾನಕ್ಕಾಗಿ ಇರುವಂತಹದ್ದು. ಹೇಗೆ ಈ ಭವನ ಎಂಬಂತಹ ವ್ಯವಸ್ಥೆ ಇದೆಯೋ, ಈ ಭವನದ ಹೊರಭಾಗದಲ್ಲಿರುವಂತದ್ದಕ್ಕೆ ಇನ್ನೊಂದು ಭವನ ಅಥವಾ ಇನ್ನೊಂದು ರೂಮ್ ಎಂಬುದಾಗಿ ನಾವು ವ್ಯವಸ್ಥೆಯನ್ನು ಹೇಳ್ತೀವೋ, ಈ ಮಧ್ಯದಲ್ಲಿರುವಂತಹ ತಡೆಗೋಡೆಯನ್ನು ಒಡೆದಾಗ ಇದೆರಡೂ ಹೇಗೆ ಒಂದಾಗುವುದೋ ಅದೇ ರೀತಿಯಾಗಿ ಈ ಜನ್ಮ ಮುಂದಿನ ಜನ್ಮ ಎಂಬುದರ ಮಧ್ಯದಲ್ಲಿ ಜನನ ಮರಣ ಎಂಬಂತಹ ಒಂದು ತಡೆಗೋಡೆ ಇದೆಯಷ್ಟೇ. ಆ ತಡೆಗೋಡೆಯನ್ನು ಭೇದಿಸಿದಾಗ ನಮಗೆ ಮುಂದಿನ ಜನ್ಮ ಕಾಣಿಸುತ್ತದೆ, ಅದನ್ನು ಭೇದಿಸಿದಾಗ ಮುಂದಿನ ಜನ್ಮ. ಹಾಗೆ ಜನನ ಮರಣಗಳ ಈ ಸಂಸಾರ ಚಕ್ರವನ್ನು ಭೇದಿಸಿದಾಗ ನಮಗೆ ಅಂತಿಮವಾದಂತಹ ಆ ಮೋಕ್ಷ ಎಂಬುದು ಅಥವಾ ಶಾಶ್ವತವಾದಂತಹ ಸುಖದ ಅನುಭವವಾಗ್ತದೆ. ಆದ್ದರಿಂದ ಮನುಷ್ಯ ಜನ್ಮದ ಸಾರ್ಥಕತೆಗೆ ಮತ್ತೊಮ್ಮೆ ಅದೇ ವಾಕ್ಯವನ್ನು ನಾವು ಅನುವರ್ತನೆ ಮಾಡುವುದಿದ್ರೆ, ನಮ್ಮ ಹುಟ್ಟಿನ ಮೂಲ ಉದ್ದೇಶವೇನು ಎಂಬುದನ್ನು ತಿಳಿದು ಆ ಉದ್ದೇಶಕ್ಕೆ ಬೇಕಾಗುವಂತಹ ರಾಜಮಾರ್ಗವೇನಿದೆಯೋ ಆ ಹುಟ್ಟಿನ ಉದ್ದೇಶಕ್ಕೆ ನಾವು ಸಾಗಬೇಕಾದಂತಹ ಮಾರ್ಗದಲ್ಲಿ ನಮಗೆ ಅತ್ಯುತ್ಕೃಷ್ಟವಾದಂತಹ ಒಂದು ಯಂತ್ರವನ್ನು ಅಥವಾ ಸಾಧನವನ್ನು ನೀಡುವಂಥದ್ದೇ ಈ ಬ್ರಹ್ಮೋಪದೇಶವಾಗಿದೆ. ಎಷ್ಟು ಶೀಘ್ರವಾಗಿ ಸಕಾಲದಲ್ಲಿ ನಾವು ಉಪದೇಶವನ್ನು ನೀಡುತ್ತೇವೆಯೋ ಅಲ್ಲಿಂದ ತನ್ನ ಮಗು ಜನಿಸಿದ ಸಂದರ್ಭದಲ್ಲಿ ಮೂರು ಋಣಗಳೊಂದಿಗೆ, ಮೂರು ಸಾಲಗಳೊಂದಿಗೆ ಜನಿಸಿರ್ತದೆ. ಒಂದು ದೇವಋಣ, ಒಂದು ಋಷಿಋಣ, ಒಂದು ಪಿತೃಋಣ. ಈ ಋಷಿಋಣ ಎಂಬಂತಹ ಋಣವನ್ನು ತಾನು ಅಧ್ಯಯನ ಮಾಡುವ ಮೂಲಕ ಕಳಿಬಹುದು. ಇನ್ನು ಪಿತೃಋಣ ಎಂಬಂಥದರ ಕುರಿತಾಗಿ ಮುಂದಿನ ಸಭೆಯಲ್ಲಿ ಅದರ ಕುರಿತಾಗಿ ನೀವು ತಿಳಿಯಲಿದ್ದೀರಿ. ಆದ್ದರಿಂದ ನಮ್ಮ ಉಪನಯನ ಎಂಬಂಥದ್ದು ನಮ್ಮ ಸಾಲ ಕಳೆಯುವ ಸಾಧನ. ಯಾರ ಮಕ್ಕಳು ಸಾಲಗಾರರಾಗಿಯೇ ಇರಬೇಕೋ, ಯಾರ ಮಕ್ಕಳು ಸಾಲಗಾರರಾಗಿಯೇ ಮರಣ ಹೊಂದಬೇಕು ಎಂಬಂತಹ ಸಂಕಲ್ಪವನ್ನು ಯಾವುದಾದರೂ ತಂದೆ ಮಾಡುವುದಕ್ಕೆ ಸಾಧ್ಯವಿದೆಯೇ? ಖಂಡಿತವಾಗಿಯೂ ಇಲ್ಲ. ಆದ್ದರಿಂದ ನಮ್ಮ ಮಕ್ಕಳು ಸಾಲಗಾರರಾಗಿರಬಾರದು, ನಮ್ಮ ಮಕ್ಕಳು ಸಾಲಗಾರರಾಗಿ ಮರಣ ಹೊಂದಬಾರದು ಎಂಬಂತಹ ದೃಷ್ಟಿಯಿಂದ ಸಾಲದಿಂದ ವಿಮೋಚನೆ ಮಾಡಬೇಕು ಎಂಬುದಾಗಿ ಸಂಪಾದನೆ ಮಾಡಬೇಕಾದ್ದು ಯಾವುದು ಅಂದ್ರೆ ಬ್ರಹ್ಮವರ್ಚಸ್ಸನ್ನು ಸಂಪಾದನೆ ಮಾಡಬೇಕು, ಅದಕ್ಕೆ ಬೇಕಾಗುವಂತಹ ಅವಕಾಶವನ್ನು ಮಾಡಿಕೊಡಬೇಕು ಎಂಬುದಾಗಿ ಹೇಳ್ತಾ, ಮತ್ತೊಮ್ಮೆ ಈ ಇಂದಿನ ರಾಷ್ಟ್ರ ನಿರ್ಮಾಣವಾಗಿದೆ ಅಂತಾದರೆ, ಇಂದು ಭವ್ಯವಾದಂತಹ ಭಾರತದ ನಿರ್ಮಾಣವಾಗಿದೆ ಅಂತಾದರೆ, ಈಗಷ್ಟೇ ಶತಾವಧಾನಿಗಳು ಹೇಳಿದ್ದಾರೆ, ಸಮಷ್ಟಿಯಲ್ಲಿ ಸುಲಭ ವ್ಯಷ್ಟಿಯಲ್ಲಿ ಕಷ್ಟ ಎನ್ನುವಂತಹ ಮಾತನ್ನು. ಆದ್ದರಿಂದ ಸಮಗ್ರ ಭಾರತದ ನಿರ್ಮಾಣಕ್ಕೆ ನಮ್ಮ ಕರ್ತವ್ಯವೇನು ಅಂತ ಕೇಳಿದ್ರೆ, ನಾ ಬ್ರಾಹ್ಮಣನಾಗಿ ಜನಿಸಿದಂತ ನನ್ನ ಕರ್ತವ್ಯ, ಒಂದನೆಯ ಕರ್ತವ್ಯ ಸಂತಾನೋತ್ಪತ್ತಿ, ತಾನು ಮಗನನ್ನು ಪಡೆಯಲೇಬೇಕು ಎಂಬಂತಹ ಸಂಕಲ್ಪವನ್ನು ಮಾಡುವಂಥದ್ದು, ತಾನು ಸಂತಾನವನ್ನು ಪಡೆಯುವಂಥದ್ದು. ಎರಡನೆಯ ಕರ್ತವ್ಯ, ಪಡೆದಂತಹ ಸಂತಾನಕ್ಕೆ ಅದು ಹೆಣ್ಣಿರಲಿ ಗಂಡಿರಲಿ ಸರಿಯಾದಂತಹ ಕಾಲದಲ್ಲಿ ಸಂಸ್ಕಾರವನ್ನು ನೀಡುವಂಥದ್ದು. ಇದು ಎರಡನ್ನು ನಾವು ಮಾಡಿದಾಗ ನಮ್ಮ ಜೀವನ ಸಾರ್ಥಕವಾಗಿರ್ತದೆ. ಉಳಿದ ಯಾವ ಸಾಲಗಳ ಕುರಿತಾಗಿಯೂ ನಾವು ಯೋಚಿಸಬೇಕಾಗ್ತಿಲ್ಲ. ಉಳಿದ ಸಾಲಗಳೆಲ್ಲವೂ ಕ್ಷಣಿಕವಾದ ಸಾಲಗಳು. ಆದ್ದರಿಂದ ಶಾಶ್ವತವಾದಂತಹ ಸಾಲಗಳಿಂದ ಮುಕ್ತರಾಗೋಣ ಎಂಬುದಾಗಿ, ಸಾಲ ಮುಕ್ತ ಸಮಾಜವನ್ನಾಗಿ ಮಾಡೋಣ ಎಂಬುದಾಗಿ ಹೇಳ್ತಾ, ಈ ಸಂಸ್ಕಾರೋತ್ಸವದ ಸಂದರ್ಭದಲ್ಲಿ ತಮಗೆಲ್ಲರಿಗೂ, ಆಲಿಸಿದಂತಹ ತಮಗೆಲ್ಲರಿಗೂ ಮತ್ತು ಅವಕಾಶವನ್ನು ನೀಡಿದಂತಹ ಶ್ರೀ ಅಖಿಲ ಹವ್ಯಕ ಮಹಾಸಭೆಗೆ ನನ್ನ ಮನೆಗೂ ನಾನೇ ವಂದಿಸಿಕೊಳ್ಳುತ್ತಾ ನನ್ನ ಮಾತುಗಳನ್ನು ಶ್ರೀ ಸಿದ್ಧಿವಿನಾಯಕನ ಚರಣಗಳಿಗೆ ಅರ್ಪಿಸ್ತಾ ಇದ್ದೇನೆ. ಹರೇ ರಾಮ.